ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ತಪಸ್ಸು ಮಾಡೋರು ಜಾಸ್ತಿ ಎತ್ತರದ ಜಾಗನ ಯಾಕೆ ಆರಿಸ್ಕೊಳ್ತಾರೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾಕೆ ಆರಿಸ್ಕೊಳ್ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು ವೀಕ್ಷಕರೇ, ತಪಸ್ಸು ಮಾಡಲಿಕ್ಕೆ ನಮಗೆ ಭೂಮಂಡಲದ ಎತ್ತರದ ಜಾಗ ಆದರೆ ತುಂಬ ಉತ್ತಮ. ಈಗ ಉದಾಹರಣೆಗೆ ನೋಡಿ, ಎಲ್ಲ ಸಾಮಾನ್ಯ ತಪಸ್ಸು ಮಾಡಲಿಕ್ಕೆ ಹಿಮಾಲಯನೇ ಹೋಗಬೇಕು ಅಂತ ಹೇಳ್ತಾರೆ. ಹೋಗೋದು ಹೌದು, ಅಲ್ಲಿ ಹೋಗಿ ಸಿದ್ಧಿ ಮಾಡ್ಕೊಂಡು ಬರೋದು ಹೌದು. ಅಲ್ಲಿ ಹೋದ್ಮೇಲೆ ನಮಗೆ ಬೇಗ ಸಿದ್ಧಿ ಕೊಡ್ತಾರೆ ದೇವರು. ಕಾರಣ ಏನಂದರೆ, ಎಷ್ಟೋ ಜನ ತಪಸ್ಸು ಮಾಡಿ ಅಲ್ಲಿ ಶಕ್ತಿಯನ್ನು ಸಿದ್ಧಿ ಮಾಡಿ ಹೋಗಿರ್ತಾರೆ. ಅಂದರೆ ಆ ತಪಸ್ಸಿನ ಗಾಳಿಯಲ್ಲಿ ಹರಿದಾಡ್ತಾ ಇರ್ತದೆ. ಈಗ ಉದಾಹರಣೆಗೆ ನೀವು ನೋಡ್ಬೋದು, ಕೆಲವು ಮನೆಗಳಲ್ಲಿ ಹೇಗೆ ನೆಗೆಟಿವ್ ಇರ್ತದೆ, ಕೆಲವು ಜಾಗದಲ್ಲಿ ಎಷ್ಟು ನೆಗೆಟಿವ್ ಇರ್ತದೆ. ಆದರೆ ನಾವು ದೇವಸ್ಥಾನದ ಹತ್ತಿರ ಹೋದ ಕೂಡಲೇ ಎಷ್ಟು ಪಾಸಿಟಿವ್ ಇರ್ತದೆ ಹೇಳಿ. ಆ ಜಾಗದಲ್ಲಿ ಹೋದ ತಕ್ಷಣ ಸಾಕು, ನಮಗೆ ಪಾಸಿಟಿವ್ ಕನೆಕ್ಟ್ ಆಗ್ತದೆ. ಅಬ್ಬಾ, ಎಷ್ಟು ಆರಾಮಿದೆ ಇಲ್ಲಿ ಬಂದಿದ್ದಕ್ಕೆ, ಈ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ನಾನು ತುಂಬ ಆರಾಮಿದ್ದೀನಿ, ನಾನು ಎಷ್ಟು ನೆಮ್ಮದಿ ಇದೆ ನನಗೆ ಅಂತ ಅನಿಸ್ಬಿಡುತ್ತೆ ಅಲ್ವಾ? ಅದೇ ಥರ ಆ ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡಬೇಕು ಅಂದರೆ ಒಂದೇ ಸಾರಿ ಕಷ್ಟ ಆಗುತ್ತೆ. ಶುರುವಿನಲ್ಲಿ ಹೇಗೆ ಅಂದರೆ, ನಿಮ್ಮ ಮನೆಯಲ್ಲೇ ಶುರು ಮಾಡ್ಬೋದು ತಪಸ್ಸನ್ನು, ತಪಸ್ಸು ಆಚರಣೆ. ನಿಮ್ಗೆ ಗೊತ್ತಾಗತ್ತೆ, ನೀವು ಗ್ರಹಿಸಬೇಕು ಯಾವ ಥರ ಸಮಸ್ಯೆಗಳು ಕ್ರಿಯೇಟ್ ಆಗ್ತವೆ ಅಂತ. ಗ್ರಹಿಸ್ಕೊಂಡು ಸಮಸ್ಯೆಗಳು ಕ್ರಿಯೇಟ್ ಯಾವಾಗ ಶುರುವಾಗ್ತದೆ ಆಗ ನೀವು ಗುರುಗಳ ಮಾರ್ಗದರ್ಶನ ತಗೊಂಡು, ಗುರುಗಳ ಈ ಥರ ಆಗ್ತಾಯಿದೆ, ನಾನು ಬೇರೆ ಜಾಗ ನೋಡಬೇಕಾ ಹೇಗೆ, ತಪಸ್ಸು ಮಾಡಲಿಕ್ಕೆ ಯಾವ ಜಾಗ ಉತ್ತಮ, ಈ ಥರ ಮಾಡ್ಕೊತ ಹೋಗ್ಬೋದು. ಹಾಗೆ ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ದೂರ ನೀವು ನಿಮ್ಮ ಕಾಡು ಹತ್ರನೇ ಗುಡ್ಡದ ಮೇಲೆ ಹೋಗಿ ತಪಸ್ಸು ಆಚರಣೆ ಮಾಡ್ಕೊಂಡು ಬರ್ಬೋದು. ತಪಸ್ಸು ಅಂದರೆ ಜಾಸ್ತಿ ದಿನ ಅಲ್ಲ, ಒಂದು ದಿನ ಎರಡು ದಿನ ಹೀಗೆ ಪ್ರಯತ್ನ ಮಾಡ್ತಾ ಹೋಗಬೇಕು. ಗ್ರಹಿಸಬೇಕು, ನಾವು ಮುಖ್ಯವಾಗಿ ಗ್ರಹಿಸಬೇಕು ಪ್ರಾಣಿಗಳು ಪಕ್ಷಿಗಳು ಯಾವ ಥರ ಇರ್ತವೆ. ಈಗ ನಮ್ಮ ತಪಸ್ಸಿನ ಶಕ್ತಿ ಹಣ್ಣು ನೀರು ಕುಡ್ಕೊಂಡು ತಪಸ್ಸು ಮಾಡ್ತಾ ಇದ್ದಾಗ ನಮಗೆ ಪ್ರಾಣಿಗಳೆಲ್ಲ ಹತ್ತಿರ ಬರ್ತವೆ, ಪಕ್ಷಿಗಳೆಲ್ಲ ಹತ್ತಿರ ಬರ್ತವೆ. ಕೆಲವೊಮ್ಮೆ ಅಳಿಲೆಲ್ಲ ಕೈ ಮೇಲೆಲ್ಲ ಬರೋದುಂಟು, ಸರಿನಾ? ನಾನು ತಪಸ್ಸು ಮಾಡುವಾಗ ಹೇಗೆ ಆಗಿತ್ತು, ನಾನೆಲ್ಲ ಮ ತಪಸ್ಸು ಶುರು ಮಾಡಿದ್ದು ನಮ್ಮ ದೇವಸ್ಥಾನದಲ್ಲಿ, ನಮ್ಮ ನಮ್ಮ ಭೂಮಿಯಲ್ಲೇ. ಸಮಸ್ಯೆ ಕ್ರಿಯೇಟ್ ಆಗಿ ಶುರು ಆದಮೇಲೆ ನಾನು ದೇವಸ್ಥಾನ ದೇವರ ದರ್ಶನ ಸಂಚಾರ ಮಾಡಲಿಕ್ಕೆ ಶುರು ಮಾಡಿದೆ. ನನಗೆ ಸೂಚನೆ ಸಿಕ್ತು, ಸಂಚಾರ ಮಾಡಬೇಕು ಸದ್ಯಕ್ಕೆ ಪ್ರೆಸೆಂಟ್ಲಿ ಅಂತ, ಸರಿನಾ? ಹೀಗೆ ಅದಕ್ಕೆ ತಪಸ್ಸು ಮಾಡಲಿಕ್ಕೆ ಗುಡ್ಡ ಎತ್ತರದ ಜಾಗ ತುಂಬ ಉತ್ತಮ ಅಂತ ನನಗೆ ಸೂಚನೆ ಸಿಕ್ಕಿದೆ ವೀಕ್ಷಕರೇ. ನೀವು ಅಂಥ ಜಾಗವನ್ನು ಆರಿಸ್ಕೊಂಡ್ರೆ ಖಂಡಿತ ನೀವು ಶಕ್ತಿಯನ್ನು ಸಿದ್ಧಿ ಮಾಡ್ಬೋದು. ಇನ್ನು ದೈವಶಕ್ತಿ ಸಿದ್ಧಿ ಅಂದರೆ ಕೆಲವರಿಗೆ ಹೇಗೆ ಏನು ಅಂತೆಲ್ಲ ಇರುತ್ತಲ್ವ. ನೀವು ನಾಲ್ಕೈದು ಗಂಟೆ ಜಪ ಕೂತ್ಕೊಂಡೇ ಇರ್ತೀರಾ, ನೀವು ಎದ್ದೇಳಲ್ಲ ಅಂದರೆ ನಿಮಗೆ ಸಿದ್ಧಿ ಆಗ್ತಾ ಇದೆ ಅಂತಲೇ ಅರ್ಥ. ಕೆಲವರಿಗೆ ಹಾಗೆ ಅಲ್ವ, ಸಿದ್ಧಿ ಹೇಗಾಗತ್ತೆ ಇದರೆಲ್ಲ ಅನುಭವನೇ ಇರಲ್ಲ.
ಅದಕ್ಕೆ ನಿಮಗೆ ತಪಸ್ಸು ಮಾಡೋ ಯೋಚನೆ ಇದ್ದರೆ, ಒಂದು ಸಿದ್ಧಿ ಮಾಡೋ ಯೋಚನೆ ಇದ್ದರೆ ಮೊದಲು ಮನೆಯಲ್ಲೇ ಶುರು ಮಾಡಿ, ನೀವಿರೋ ಪ್ಲೇಸಲ್ಲೇ ಶುರು ಮಾಡಿ. ಜಾಸ್ತಿ ಸಮಯ ಮಾಡ್ತಾ ಹೋದಂಗೆ ನಿಮಗೆ ಅದರ ಬಗ್ಗೆ ಜಾಸ್ತಿ ಮನಸ್ಸು ಬರ್ತಾ ಹೋಗುತ್ತೆ. ಇದು ಹೇಗೆ ಅಂದರೆ, ನಾವು ಅದನ್ನು ಬಿಟ್ಟರೆ ಮತ್ತು ಅದ್ರ ಕಡೆ ಹೋಗಿ ಗಮನ ಬರಲ್ಲ ತಪಸ್ಸು ಮಾಡೋದನ್ನು. ಅದೇ ಮತ್ತೆ ಶುರು ಮಾಡಿಕೊಂಡ್ರೆ ಮತ್ತೆ ಅದ್ರ ಕಡೆಯೇ ಗಮನ ಬರುತ್ತೆ ನಮಗೆ, ಯಾವ ಥರ ಹೇಗೆ ಏನು ಶಕ್ತಿ. ನಾವು ಎಲ್ಲ ಅವರಿವರು ಹೇಳಿದ್ದು ತಿಳ್ಕೊಳ್ಳೋಕ್ಕಿಂತ ನಾವೇ ಡೀಪಾಗಿ ತಪಸ್ಸಿಗೆ ಆಳಕ್ಕೆ ಇಳಿದು ಕೆಲವು ವಿಷಯಗಳನ್ನೆಲ್ಲ ಅರ್ಥ ಮಾಡ್ಕೊತ ಹೋದರೆ ಅದರಿಂದ ಸಿಗುವಂತಹ ಲಾಭನೇ ಬೇರೆ. ಹಾಗೆ ತುಂಬ ನೆಮ್ಮದಿ ಇದೆ. ನಾವೆಲ್ಲ ತಪಸ್ಸಿಗೆ ಕೂತ್ಕೊಂಡ್ರೆ ನಮಗೆ ಹೊರಗೆ ಬರಬೇಕು ಅಂತಲೇ ಅನಿಸಲ್ಲ. ಈಗ ನವರಾತ್ರಿ ದಿನ ಅಲ್ವಾ, ಈಗ ನವರಾತ್ರಿಯಲ್ಲಿ ನಾನು ಹಾಗೆ ಒಂದಿನ ತಪಸ್ಸಿಗೆ ಕೂತ್ಕೊಂಡೆ, ಒಂದು ಇಡೀ ದಿನನೂ ಕೂತ್ಕೊಂಡೆ ನಮ್ಮ ಮನೆಯಲ್ಲಿ ದೇವಸ್ಥಾನದಲ್ಲಿ. ಜಾಸ್ತಿ ಸಮಯ ಮಾಡೋಕ್ಕಾಗಲ್ಲ, ಕ ಯಾಕಂದರೆ ಹೇಳಿದ್ನಲ್ಲ ನಮ್ಮದು ಸ್ವಲ್ಪ ತಗ್ಗು ಪ್ರದೇಶ ಆಗಿರೋದ್ರಿಂದ. ಅದೇ ಎತ್ತರ ಜಾಗಕ್ಕೆ ಕಾಡಿಗೆಲ್ಲ ಹೋದರೆ ಒಂದು ಇಡೀ ದಿನವೂ ಮಾಡ್ಬೋದಿತ್ತು. ಇವತ್ತಿನ ದಿನ ಜವಾಬ್ದಾರಿಗಳು ಜಾಸ್ತಿ ಅಲ್ವಾ. ತಂದೆ ತಾಯಿ ಇರ್ತಾರೆ, ಕುಟುಂಬ ಇರುತ್ತೆ, ತಂದೆ ತಾಯಿ ಅದೆಲ್ಲ ಅವ್ರನ್ನೆಲ್ಲ ನೋಡ್ಕೋಬೇಕು, ಅವ್ರ ಹತ್ರ ಅವ್ರಿಗೇನಾದರೂ ಕಷ್ಟಗಳಿಗೆ ಸ್ಪಂದಿಸ್ಬೇಕು. ಹಾಗಾಗಿ ಜಾಸ್ತಿ ದಿನ ತಪಸ್ಸಿಗೆ ಹೋದರೆ ಹುಡುಕ್ಬೋದಲ್ವ, ಎಲ್ಲೋದ ಮಗ ಅಂತ. ಅದಕ್ಕೆ ಹೇಳಿ ಹೋಗಬೇಕು ಮುಖ್ಯವಾಗಿ ಅಮ್ಮ ಅಪ್ಪ ಅಮ್ಮನಿಗೆಲ್ಲ. ಹಿಂದೆ ಆದರೂ ತಪಸ್ವಿಗಳು ಯಾವುದೇ ಆಗಿರಲಿ, ಸಾಧಕರೆಲ್ಲ ಆಗಿರಲಿ, ಅಪ್ಪ ಅಮ್ಮನ ಬಿಟ್ಟು ಹೋಗ್ತಾ ಇರಲಿಲ್ಲ ಅವರು. ನೀವು ಮತ್ತೆ ಅನ್ಕೋಬೋದು, ನಾವು ಅಪ್ಪ ಅಮ್ಮನ ಬಿಟ್ಟು ಹೋಗ್ಬೇಕಾ ತಪಸ್ಸು ಮಾಡಲಿಕ್ಕೆ, ಅಥವಾ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗ್ಬೇಕಾ ಅಂತಲ್ಲ. ಹಾಗೇ ಇರಲಿಲ್ಲ ವೀಕ್ಷಕರೇ. ನಿಮಗೆ ಹೆಂಡತಿ ಮಕ್ಕಳಿದ್ರೆ ನೀವು ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ತಾ ಕೂಡ ನೀವು ತಪಸ್ಸನ್ನು ಮಾಡ್ಕೊತ ಹೋಗ್ಬೋದು. ಹಿಂದೆ ಋಷಿಗಳ ಫ್ಯಾಮಿಲಿ ಎಲ್ಲ ಹಾಗೆ ಆಗಿತ್ತಲ್ವ. ಈಗ ಉದಾಹರಣೆಗೆ ಪರಶುರಾಮ ಅವರ ತಂದೆ ಮಹಾತಪಸ್ವಿ ಜಮದಗ್ನಿಯವರು ಅಲ್ವಾ, ಅವರು ಮದುವೆ ಆಗಿದ್ದರು. ಅವ್ರ ಮಗ ಪರಶುರಾಮ, ಹಾಗೆ ಎಷ್ಟೋ ನಾಲ್ಕೈದು ಜನ ಮಕ್ಕಳಿದ್ರಂತೆ. ಕಥೆಯಲ್ಲಿ ಓದಿರೋದು ಹಾಗೆ ಕೆಲವು ಮೂರ್ತಿಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ ಅಲ್ವಾ. ಹೀಗೆ ಅದೇ ಥರ ನೀವು ಸಾಂಸಾರಿಕರಾಗಿದ್ದರೂ ಕೂಡ ನೀವು ತಪಸ್ಸು ಮಾಡ್ತಾ ನಿಮ್ಮ ಸಂಸಾರನ ಮುಂದುವರ್ಸ್ಕೊಳ್ತಾ ಹಾಗೆ ಮತ್ತೆ ತಪಸ್ಸು ಮಾಡ್ತಾ ಸಿದ್ಧಿ ಮಾಡ್ಕೊಳ್ತಾನೂ ಹೋಗ್ಬೋದು. ಇದರಿಂದ ನಿಮಗೆ ಸಂಸಾರನೂ ಚೆನ್ನಾಗಿ ಇಟ್ಕೋಬೋದು, ಹಾಗೆ ನೀವು ಸಿದ್ಧಿ ಮಾಡ್ಕೊತಾನೂ ಹೋಗ್ಬೋದು. ಅರ್ಥಾಯ್ತಾ? ಅದೇ ದೈವ ಸಿದ್ಧಿ ಮಾಡೋರು ಇವತ್ತು ತುಂಬ ಜನ ಬೇಕಾಗಿದೆ. ಯಾಕಂದರೆ ದೇವ್ರ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಕಡಿಮೆನೇ, ಎಷ್ಟು ತಿಳಿಸಿದ್ರು ಕಡಿಮೆನೇ. ದೇವ್ರ ಬಗ್ಗೆ ಹೇಳೋಕ್ಕಿಂತ ಇಲ್ಲಿ ನಾವು ಯಾವ ಥರ ಜೀವನ ಮಾಡಬೇಕು, ಮುಖ್ಯವಾಗಿ ನಮಗೇನು ಮುಖ್ಯ, ಯಾವ ಆಹಾರ ಪದ್ಧತಿ ಮುಖ್ಯ ಅಲ್ವಾ, ಎಲ್ಲದಕ್ಕೂ ಮುಖ್ಯವಾಗಿ ಬೇಕು ಇಲ್ಲಿ ದೇವ್ರ ಭಕ್ತಿ, ದೇವ್ರ ಧ್ಯಾನ, ಜಪ ಮಾಡೋರು. ಅದಕ್ಕೆ ನೀವು ತಪಸ್ಸನ್ನು ಶುರು ಮಾಡ್ಬೋದು ವೀಕ್ಷಕರೇ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಅಥವಾ ನಮ್ಮ ಮಾರ್ಗದರ್ಶನ ದೀಕ್ಷೆ ಬೇಕು ಅಂದರೆ ಖಂಡಿತ ನಮಗೆ ವಾಟ್ಸಪ್ ಮಾಡ್ಬೋದು.